ನೋಡಿ, ಹಳೆ ವಿಲೇಜ್ ಇದು, 30 ಫೀಟ್ ರೋಡ್ ಇದು. ಈ ವಿಲೇಜ್ ಹೆಸರು ಬಂದು ಗುಣಿಯಗ್ರಹಾರ ಅಂತ ಇದು. ಇದು ಹೋಗೋದು ಸ್ಟ್ರೈಟ್ ಹೋಗೋದು ಚಿಕ್ಕಬಾಣಾವರ, ಚಿಕ್ಕಬಾಣಾವರ ಕನೆಕ್ಟ್ ಆಗುತ್ತೆ ಇದು. ಚಿಕ್ಕಬಾಣಾವರ ಲೆಫ್ಟ್ ಅವರು ಜಾಲಹಳ್ಳಿ ಕ್ರಾಸು. ಇದು ಈ ಕಡೆ ಬರ್ತಾ ಇರೋದು ಇದು ಹೊಸ ರೋಡ್ ಇದು. 80 ಅಡಿ ಒಂದು ಜಾಗದಲ್ಲಿ 85, ಒಂದು ಜಾಗ 100 ಇದೆ ಈ ಜಾಗ. ನೋಡಿ, ಹಳೆಯ ರೋಡ್ ಇಲ್ಲಿತ್ತು, 30 ಫೀಟ್ ರೋಡು. ರೋಡ್ ಎಕ್ಸ್ಟೆನ್ಷನ್ ಮಾಡ್ಕೊಂಡಾರೆ ಆ ಕಡೆ ಎಲ್ಲ. ಅಲ್ಲಿವರೆಗೂ ಹೋಗಿದೆ ರೋಡ್ ಅದು. ರೋಡಿಗೆ ಹೋಗಿದೆ ಇಲ್ಲೆಲ್ಲ. ಇದು MS Palya, Yelahanka ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. ದೊಡ್ಡಬಳ್ಳಾಪುರ ರೋಡ್ ಕನೆಕ್ಟ್ ಆಗುತ್ತೆ ರೋಡ್ ಇದು. ಹೊಸ ರೋಡ್ ಮಾಡ್ತಿದ್ದಾರೆ ಇಲ್ಲಿ. ಈ ಲೇಔಟ್ ಬಂದು ಶಿವರಾಮ್ ಕಾರಂತ್ ಲೇಔಟ್ ಇದೆ ಹೆಸರು ಇದು. ಈಗ ಮಾಡ್ತಾ ಇರೋದು ಬಂದು ಕೇಪೇಗೌಡ ಲೇಔಟ್ ಸೆಕೆಂಡ್ ಸ್ಟೇಜ್ ಅಂದ್ಬಿಟ್ಟು. ಅಲ್ಲೊಂದು ಎಷ್ಟೋ ವಿಲೇಜ್ ಅಕ್ವೈರ್ ಮಾಡ್ತಿದ್ದಾರೆ, ಅಲ್ಲಿ ಮಾಡ್ತಾ ಇದೀವಿ. ರೋಡ್ಗಳೆಲ್ಲ ಅಲ್ಲೂ ಬರುತ್ತೆ ಇವಾಗ. ಅಲ್ಲಿ ಎಷ್ಟೊಂದು ಒಂದು 20-30 ಮನೆ ಹೊಡೆದಾಕ್ಬಿಟ್ರಲ್ಲಿ, ಅದನ್ನು ತೋರಿಸ್ತೀನಿ ಇವಾಗ. ವಿಲೇಜ್ ಹಿಂಗೆ ಹಿಂಗೆ ಹೋಗ್ಬೇಕಾಯ್ತು ರೋಡಿದು. ಇಲ್ಲಿ ವಿಲೇಜ್ ಇತ್ತು, ಗುಣಿಯಗ್ರ ವಿಲೇಜ್ ಇತ್ತು ಅಂತ ಹಳ್ಳಿ ಉಳಿಸ್ಕೊಬೇಕು ಅಂದ್ಬಿಟ್ಟು ಈ ಕಡೆ ಬೈಪಾಸ್ ಥರ ಮಾಡಿದ್ದಾರೆ ಈ ಕಡೆ. ಈ ಬೈಪಾಸ್ ರೋಡ್ ಇದು. ಎಲ್ಲ ಟ್ರಾಫಿಕ್ ಕಮ್ಮಿ ಆಗಲಿ ಅಂತ ಮಾಡ್ತಾರೆ ರೋಡ್ಗಳೆಲ್ಲ. ಎಲ್ಲ JCB ready ಇರುತ್ತೆ ಯಾವಾಗಲೂ JCBಗಳು ಇಲ್ಲಿ. ಎಲ್ಲ ಕಾವೇರಿ ಪೈಪೆಲ್ಲ ಹೋಗಿದೆ ಇಲ್ಲೆಲ್ಲ. ಇಲ್ಲಿ ಹೊಸ ಹೊಸ ರೋಡ್ಗಳು ಬಂದರೆ ಕಾವೇರಿ ಪೈಪೆಲ್ಲ ಹಾಕ್ತಾರೆ ಇದರಲ್ಲಿ. ಇಲ್ಲಿ ನೋಡಿ ಹೊಸ ರೋಡ್, ಎಲ್ಲ ಬಿಲ್ಡಿಂಗ್ನ ಹೊಡೆದಾಕ್ಬಿಡ್ತಾರೆ ಅಲ್ಲಿ.
ನಾನು ಆವಾಗಲೇ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಈ ಪಾಯಿಂಟೇ ಸ್ಟಾರ್ಟ್ ಮಾಡಿದೆ ನಾನು. ಇದು ಈ ಕಡೆ ಬರ್ತಾ ಇರೋದಲ್ಲ, ಇದು MS Palya, Yelahanka ಆ ಕಡೆ ಬರ್ತಾ ಇದೆ ಇದು. ಈ ಕಡೆ ಜಾಲಹಳ್ಳಿ ಕ್ರಾಸ್ಗೆ ಹೊಸ ರೋಡ್ ಮಾಡಿದ್ದಾರೆ ಇದು. 100 ಫೀಟ್ ರೋಡ್ ಮಾಡಿದ್ದಾರೆ ಹೊಸ ರೋಡ್ ಇದಕ್ಕೆ ಜಾಲಹಳ್ಳಿ ಕ್ರಾಸ್ಗೆ. ಇದು ಹಿಂಗೆ ಹೋದರೆ ಸ್ಟ್ರೈಟ್ ಹಿಂಗೆ ಹೋಗಿ ಈಗ ಹಳೆ ರೋಡ್ ಹಿಂಗಿತ್ತು, ಹಿಂಗೆ ಹಿಂಗೆ ಬಂದು ಹಿಂಗೆ ಬರ್ತಾಯಿತ್ತು. ಇದೇ ಚಿಕ್ಕಬಾಣಾವರ ಕೆರೆ ಹಿಂಗೆ ಹೋಗ್ತೈತಿ. ಹೊಸ ರೋಡ್ ಮಾಡಿದ್ದಾರೆ ಇವಾಗ. ಹಿಂಗೆ ಹೋಗಿ ಹಿಂಗೆ ಲೆಫ್ಟ್ ಹಿಂಗೆ ತೊಗೊಂಡ್ರೆ ಹಿಂಗೂ ಹೋಗ್ಬೋದು, ಹಿಂಗೋಗಿ ಹಿಂಗೆ ಹೋಗಿ ಹಿಂಗೂ ಹೋಗ್ಬೋದು. ಇವಾಗ ನಾವು ಹೊಸ ರೋಡ್ಗಳು ಮಾಡ್ತಾಯಿದಾರಲ್ಲ ಈಗ ನೋಡಿ, ಇಲ್ಲೆಲ್ಲ ಈಗ ರೋಡ್ಗಳೆಲ್ಲ ರೋಡ್ ಮಾಡ್ತಾ ಇರೋದೆಲ್ಲ ಬಿಲ್ಡಿಂಗ್ ಹೊಡಿತಾರಲ್ಲ ಈಗ, ಇಲ್ಲೆಲ್ಲ ಹೊಡೆದಾಕ್ತಾರೆ ಇಲ್ಲಿ. ಎಲ್ಲ ಬಿಲ್ಡಿಂಗ್ ಹೊಡಿತಾ ಇದಾರೆ ಅಲ್ಲಿ. ತೋರಿಸ್ತೀನಿ, ಅಲ್ಲೆಲ್ಲ ಹೋಗಿ ತೋರಿಸ್ತೀನಿ ಇವಾಗ. ನೋಡಿ ಸರ್ಕಲ್ ಇಲ್ಲಿ, ಸರ್ಕಲ್ ಈ ಪಾಯಿಂಟಲ್ಲಿ 100 ಫೀಟ್ ರೋಡ್ ಸರ್ಕಲ್ ಇದು. ಎಲ್ಲ ತುಂಬ ಮನೆಗಳಿತ್ತು ಇದೆಲ್ಲ. ಇದೇ ಗುಣಿಯಾಗರ ವಿಲೇಜ್ ಇದು. ನೀವು ತೋರಿಸ್ತಾ 30 ಫೀಟ್ ರೋಡ್ ಹಿಂಗಿದೆ, 30 ಫೀಟ್ ರೋಡು. ಇದು ಹೊಸ ರೋಡ್ ಇದು, ಹಿಂಗೆ ಹೋಗಿದೆ ಇದು. ಎಲ್ಲ ಒಂದು 20-30 ಮನೆ ಹೊಡೆದಾಕ್ಬಿಟ್ರಲ್ಲ ಇಲ್ಲಿ. ಎಲ್ಲ ಕಟ್ಕೊಂಡಿದ್ರು. ಅಂದರೆ ಪ್ಲ್ಯಾನ್ ಇರಲಿಲ್ಲ ಅವಾಗ. ಈ ಹೊಸ ಪ್ಲ್ಯಾನ್ ಮಾಡಿದ್ದಾರೆ, BDA plan. ಹಳೆ ವಿಲೇಜ್ ಉಳಿತು ಅಂತ ಕಟ್ಕೊಂಡಿದ್ರು ಪಾಪ 20-30 ವರ್ಷದಿಂದ ಎಲ್ಲರೂ ಅವರು. ಈ ಹೊಸ ಪ್ಲ್ಯಾನ್ ಬಂದಾಗ ರೋಡು ಟ್ರಾಫಿಕ್ ಆಗುತ್ತೆ ಅಂತ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಇವಾಗ. ನಾನು ತೋರಿಸ್ತೀನಿ ಇವಾಗ. ಇದು ಶಿವರಾಮ್ ಕಾರಂತ್ ಪ್ಲ್ಯಾನ್ ಇದು. ಇದು ಮಾಡ್ತಾ ಇರೋದು ಇವಾಗ ಕೆಂಪೇಗೌಡ ಲೇಔಟು. ತೋರಿಸ್ತೀನಿ ಎಲ್ಲೆಲ್ಲಿ ಬಿಲ್ಡಿಂಗ್ ಹೊಡೆದಾಕಿದ್ರು, ಏನೇ ವಿಲೇಜ್ ಅಂತ ಎಲ್ಲ ತೋರಿಸ್ತೀನಿ ನಿಮಗೆ. ತುಂಬ ಮನೆಗಳಿತ್ತಿಲ್ಲ ಅಲ್ಲಿ, ಎಲ್ಲ ಹೊಡೆದಾಕ್ಬಿಟ್ರು ಮನೆ ಎಲ್ಲ ಬಂದು. ಇದು 100 ಫೀಟ್ ರೋಡ್ ಇದು. ಒಂದು ಒಳ್ಳೆ ಸರ್ಕಲ್ ಆಗುತ್ತಲ್ಲಿ. ಈ ಕಾವೇರಿ ಪೈಪು, ದೊಡ್ಡ ದೊಡ್ಡ ಹೈಟೆಕ್ ಲೈನ್ ಪೈಪ್ಗಳೆಲ್ಲ ಇಲ್ಲಿ ಹೋಗಿದೆ ಎಲ್ಲ ಇಲ್ಲಿ.
ದೊಡ್ಡ ಸರ್ಕಲ್ ಇದು, 100 ಫೀಟ್ ರೋಡ್ ಸರ್ಕಲ್ಲು. ಹಿಂಗೆ ಸ್ಟ್ರೈಟ್ ಹೋದರೆ ಪೆರಿ ಪೆರಿ ಹಿಂಗೆ ಸ್ಟ್ರೈಟ್ ಆಗುತ್ತೆ ರೋಡ್ ಇದು. 3 ಅಡಿ ರೋಡ್ ಇದು. ನೋಡಿ, ಹಿಂಗೆ ಲೆಫ್ಟ್ ಹೋದರೆ ಚಿಕ್ಕಬಾಣಾವರ ಜರಳಿ ಕ್ರಾಸ್ ಕನೆಕ್ಟ್ ಆಗುತ್ತೆ ರೋಡ್ ಇದು. ಇಲ್ಲ ಮನೆಗಳಲ್ಲಿ ತುಂಬ ಹೊಡೆದಾಕ್ಬಿಟ್ರು ಮನೆಲ್ಲ ಇಲ್ಲಿ. ಒಂದು 2-3 ತಿಂಗಳಿಂದ ಎಲ್ಲ ಹೊಡೆದಾಕ್ಬಿಟ್ರು ಸರ್ಕಲ್ ಮಾಡೋದಕ್ಕೆ. ನೋಡಿ, ಹಳೆ ವಿಲೇಜ್ ರೋಡ್ ಇಲ್ಲಿತ್ತು, 35 ರೋಡ್ ಇದು. ವಿಲೇಜ್ ಬಂದು ಗುಣಿ ಅಗ್ರಹಾರ ಅಂತ ವಿಲೇಜ್ ಹೆಸರು. ಇಲ್ಲಿತ್ತು ಈ ರೋಡ್ ಇದು, ಹಳೆ ವಿಲೇಜ್ ರೋಡ್ ಇದು. ಈಗೆಲ್ಲ ಚೇಂಜ್ ಮಾಡ್ತಾಯಿದ್ದಾರೆ ರೋಡ್ಗಳೆಲ್ಲ. ಈಗ ರೋಡ್ ಮಾಡಿ ಚೇಂಜ್ ಮಾಡಿ ಈಗ ಬೆಳಿಗ್ಗೆ ಎಲ್ಲ ಟ್ರಾಫಿಕ್ ಜಾಸ್ತಿ ಇಲ್ಲಲ್ಲ ಇಲ್ಲಿ. ಈಗ ಮಧ್ಯಾಹ್ನ 3 ಗಂಟೆ ಆಗಿದೆ ಇಲ್ಲಿ, ಟ್ರಾಫಿಕ್ ಕಮ್ಮಿ ಆಗಿದೆ ಅಂತ ಮಾಡ್ತಾ ಇರೋದು ರೋಡ್ಗಳೆಲ್ಲ. ಬೆಳಿಗ್ಗೆ ಹೊತ್ತು ಬರ್ಬೇಕು ಈ ರೋಡಲ್ಲಿ, ಲಾರಿ ಎಲ್ಲ ಓಡಾಡ್ತದೆ, ಫುಲ್ ಟ್ರಾಫಿಕ್ ಇರುತ್ತೆಲ್ಲ. ಹಳೆ ವಿಲೇಜ್ ರೋಡು. ಇವಾಗ ಇದು ಮಾಡ್ತಾ ಇರೋದು ಬೈಪಾಸ್ ಅಂತ. ಇದು ಬೈಪಾಸ್ ರೋಡ್ ಇದು. ಇದು ದೊಡ್ಡ ಸರ್ಕಲ್ ಆಗುತ್ತೆ. ಎಲ್ಲ ಸಿಗ್ನಲ್ ಫ್ರೀ ಮಾಡ್ತಾಯಿದ್ದಾರೆ ಎಲ್ಲ ಕಡೆ. ದೊಡ್ಡ ಸರ್ಕಲ್ ಮಾಡ್ಬಿಟ್ರೆ ಈಗಲೇ ಫ್ಯೂಚರ್ಗೆ ಸಿಗ್ನಲ್ ಫ್ರೀ ಇರುತ್ತೆ. ಸುಮ್ಮನೆ ಟ್ರಾಫಿಕ್ಕು ಎಲ್ಲ ಕಡೆ ಅಂದ್ಬಿಟ್ಟು ಅಲ್ಲಿ ಲೆಫ್ಟ್ ಹೋಗುತ್ತೆ ಪೆರಿ ಪೆರಿ ರಿಂಗ್ ರೋಡ್ಗೆ. ಇದು ಸ್ಟ್ರೈಟ್ ಹೋದರೆ ಚಿಕ್ಕಬಾಣಾವರ ಜರಳಿ ಕ್ರಾಸು. ಇಲ್ಲ ಮನೆಗಳು ತುಂಬ ಹೊಡೆದಾಕ್ಬಿಟ್ಟು ಮನೆಗಳೆಲ್ಲ ಇಲ್ಲಿ.
ಇದು ಕೆಂಪೇಗೌಡ ಲೇಔಟ್. ಇದು ಅವಾಗೆ ತೋರಿಸಿದ್ದು ಶಿವರಾಮ್ ಕಾರಂತ್ ಲೇಔಟ್ ಅಂತ. ಇದು ಕೆಂಪೇಗೌಡ ಲೇಔಟ್. ಇದು ಇದು ದೊಡ್ಡ ರೋಡ್. ಇದು 335 ರೋಡ್ ಮಾಡ್ತಿದ್ದಾರೆ ಇದು. ಇಲ್ಲಿಂದ ಇದೇ ಮಾಗಡಿ ಮೈನ್ ರೋಡ್ ಇದು. ಹಿಂಗೆ ಹೋದರೆ ತಾವರೆಕೆರೆ ಅಲ್ಲಿ ಕನೆಕ್ಟ್ ಆಗುತ್ತೆ. ಈ ತಾವರೆಕೆರೆಯಿಂದ ಹಿಂಗೆ ಮೈಸೂರು ರೋಡ್ ಕಡೆವರೆಗೂ ರೋಡ್ ಮಾಡ್ತಾರೆ ಇವಾಗ ಇದು. ತಾವರೆಕೆರೆಯಿಂದ ಮೈಸೂರಿಗೆ, ಇದು ಮೈಸೂರು ರೋಡು. ಇಲ್ಲಿ ಸ್ವಲ್ಪ ಅಂಡರ್ ಪಾಸ್ಗಳು ಎಲ್ಲ ಫ್ಲೈಓವರು ಎಲ್ಲ ಮಾಡ್ತಿದ್ದಾರೆ ಈಗ ಇಲ್ಲಿ. ಇಲ್ಲಿ ಮಾಡಿದ್ರೆ ಓಪನ್ ಆಗ್ಬಿಡ್ತದೆ ರೋಡ್ ಇವಾಗ. ಇದು ರಿಪೇರಿಂಗ್ ರೋಡ್ ಇದು ಮೈಸೂರು ರೋಡಿಂದ ಮಾಗಡಿ ರೋಡ್ಗೆ. ಇಲ್ಲ 10ರಿಂದ 10 ಕಿಲೋಮೀಟ್ರ್ ಇಲ್ಲಿಗೆ ನಾವು ಮೀಟ್ರ್ ಹಾಕೊಂಬಂದಿದ್ದು ಕಾರಲ್ಲಿ 10 ಕಿಲೋಮೀಟ್ರ್ ಇತ್ತು. ಇಲ್ಲಿ 2 ಕಿಲೋಮೀಟ್ರ್ ಮನೆ ಹೊಡೆದಾಕಿದ್ರೆ ಇಲ್ಲಿ. ಇಲ್ಲಿ ಲೆಕ್ಕ ಮಾಡಬೇಕು. ಇಲ್ಲಿದ್ದು ಇನ್ನೂ ಕಂಪ್ಲೀಟ್ ಆಗಬೇಕು. ಟೂ ವೀಲರ್ ಮಾತ್ರ ಬಿಟ್ಟಿದ್ದಾರೆ, ಹಿಂಗೆ ಹೋಗಿ ಹಿಂಗೆ ಬರಬೇಕು ಟೂ ವೀಲರ್ಗಳು. ಇಲ್ಲಿವರೆಗೂ ಕಾರ್ ಬರ್ಬೋದು, ಇಲ್ಲಿಂದ ಅಲ್ಲಿವರೆಗೂ ಕಾರ್ ಬರುತ್ತೆ. ಅವಾಗ ಒಂದು ಸತಿ ಹೇಳ್ತೀವಿ, ಒಂದು 12.5 ಕಿಲೋಮೀಟ್ರ್ ಬರುತ್ತೆ ಮಾಗಡಿ ರೋಡಿಂದ ಮೈಸೂರು ರೋಡ್ಗೆ ಈ ಪೆರಿಪೆರಿಂಗ್ ರೋಡು. ಇವಾಗ ಇದು ಸೆಕೆಂಡ್ ಸ್ಟೇಜ್ ಇಲ್ಲಿ ಮಾಡ್ತಾಯಿದ್ದಾರೆ ಈಗ. ಇದು ಸುತ್ತಮುತ್ತ ಮಾಡ್ತಾಯಿದ್ದಾರೆ, ಇನ್ನು ಹಿಂಭಾಗ ಈ ಲೇಔಟ್ ಹಿಂಭಾಗನೇ ಮಾಡ್ತಾಯಿದ್ದಾರೆ, ಸುತ್ತಮುತ್ತ ಎಲ್ಲ ಮಾಡ್ತಾರೆ. ಇಲ್ಲಿ ಎಷ್ಟು ಇದೆ ಅಂತ ಹೇಳ್ತೀನಿ ಇವಾಗ, ಲಿಸ್ಟ್ ತೋರಿಸ್ತೀನಿ ನಿಮಗೆ ರೀ ಲಿಸ್ಟು. ಇದು ಕೆಂಪೇಗೌಡ ಫಸ್ಟ್ ಸ್ಟೇಜು, ಇದು ಸೆಕೆಂಡ್ ಸ್ಟೇಜ್ ಈಗ ತೋರಿಸ್ತೀನಿ. ಕೋಲೂರು ಮಾನ್ಯ ಉಚ್ಚ ನ್ಯಾಯಾಲಯದ WP number 1783/2014 ಆದೇಶ, ಅವಾಗ ಆದೇಶ ಆಗಿರೋದು ಇದು. ಈ ಡೇಟ್ ಬಂದು 5/7/2025ರಲ್ಲಿ ಆರ್ಡರ್ ಕಾಪಿ ಆಗಿದೆ ಇದು. ಪ್ರಾಧಿಕಾರ ಸಭೆಯ ಸಂಖ್ಯೆ 2025ರ ಇಸ್ವಿಯಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಮುಂದುವರೆದ ನಾಡಪ್ರಭು ಕೆಂಪೇಗೌಡ ಬಡಾವಣೆ ರಚಿಸಲು ಅಧಿಸೂಚನೆ ಹೊರಡಿಸಿ ಭೂಸ್ವಾಧೀನ ಪಡೆದುಕೊಳ್ಳಲು ಬಗ್ಗೆ ಉಲ್ಲೇಖ ನಂತೆ ತೀರ್ಮಾನಿಸಲಾಗಿರುತ್ತದೆ. ಆದ್ದರಿಂದ ಮುಂದುವರೆದ ನಾಡಪ್ರಭು ಕೆಂಪೇಗೌಡ ಬಡಾವಣೆಯ ಭೂಸ್ವಾಧೀನ ಪ್ರಕ್ರಿಯೆಯನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕಾಗಿರುವುದರಿಂದ ಸರ್ವೆ ನಂಬರ್ ಕಾರ್ಯ ನಕ್ಷೆಯೊಂದಿಗೆ ವರದಿ ನೀಡಲು ಈ ಕೆಳಕಂಡ ಭೂಮಾಪಕರು ಮತ್ತು ಡಾಟಾ ಎಂಟ್ರಿ ಆಪರೇಟರ್ಗಳು ಮತ್ತು ಭೂಸ್ವಾಧೀನಾಧಿಕಾರಿಗಳನ್ನು ಮುಂದುವರೆದ ನಾಡಪ್ರಭು ಕೆಂಪೇಗೌಡ ಬಡಾವಣೆ ಕಾರ್ಯವನ್ನು ನಿರ್ವಹಿಸಲು ಆದೇಶಿಸಿದೆ. ವಿಲೇಜಸ್ ಹೇಳ್ತೀನಿ ನೋಡಿ. ಗ್ರಾಮಗಳ ಹೆಸರು: ಕೋಲೂರು, ಗುರುವಾಯನಪುರ, ಕೇತುವಳ್ಳಿ, ಕೇತುವಳ್ಳಿ ನರಸೀಪುರ, ಕೇತುವಳ್ಳಿ ರಾಂಪುರ, ಚಿಕ್ಕಲ್ಲೂರು ವೆಂಕಟಾಪುರ, ಚಿಕ್ಕಲ್ಲೂರು ರಾಂಪುರ, ಕೋಲೂರು, ನಂಜುಂಡಾಪುರ, ಮಾರ್ಗೊಂಡನಹಳ್ಳಿ, ಮಾಲಿಗೊಂಡನಹಳ್ಳಿ, ರಾಮೋಹಳ್ಳಿ. ರಾಮೋಹಳ್ಳಿ ಬಂದು ಬಿಡದಿ ಈ ಕಡೆ ಬರುತ್ತೆ, ದೊಡ್ಡಾಲಮರದ ಹತ್ರ, ಮೈಸೂರು ರೋಡ್ ಹತ್ರ. ಚಿಕ್ಕಲ್ಲೂರು, ಶೇಷಗಿರಿಪುರ, ಕಣಿಮಿಣಿಕೆ, ಹೆಜ್ಜಾಲ ಪಕ್ಕ ಕಣಿಮಿಣಿಕೆ, ಶೀಗೆಹಳ್ಳಿ, ಕೊಡಿಗೆಹಳ್ಳಿ, ಮುದ್ದಿನಪಾಳ್ಯ. ಇದೆಲ್ಲ ತಾವರೆಕೆರೆ ಲೆಫ್ಟು ಪ್ಲ್ಯಾನ್ ತೋರಿಸೋದು. ತಾವರೆಕೆರೆ ಲೆಫ್ಟು ಮೈಸೂರು ರೋಡಿಂದ ಆ ಕಡೆ ಬರುತ್ತೆ. ಇಷ್ಟು ವಿಲೇಜ್ ಅಕ್ವಿರೇಷನ್ ಆಗ್ತಿದೆ. ಇದು ಬಂದು ನಾಡಪ್ರಭು ಕೆಂಪೇಗೌಡ ರೋಡ್ಗೆ.
ಇರೋ ಹೇಳ್ತೀನಿ ಇದು. ಇಷ್ಟು ವಿಲೇಜ್ ಬಂದು ನಾಡಪ್ರಭು ಕೆಂಪೇಗೌಡರಿಗೆ ಸೆಕೆಂಡ್ ಸ್ಟೇಜ್ಗೆ ಅಕ್ವೇಷನ್ ಆಗ್ತದೆ ಇದು. ಇನ್ನೂ ಎಷ್ಟು ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ಇಷ್ಟು ಲಿಸ್ಟ್ ಆಗಿದೆ ಇವಾಗ. ಇನ್ನೊಂದ್ಸರಿ ಬೇಕಾದ್ರೆ ಹೇಳ್ತೀನಿ ನೋಡ್ಕೊಳ್ಳಿ. ಕೋಲೂರು, ಗುರುವಾಯನಪುರ, ಕೇತೋಹಳ್ಳಿ, ಕೇತೋಹಳ್ಳಿ ನರಸೀಪುರ, ಕೇತೋಹಳ್ಳಿ ರಾಂಪುರ, ಚಿಕ್ಕಲ್ಲೂರು, ವೆಂಕಟಾಪುರ, ಚಿಕ್ಕಲ್ಲೂರು ರಾಂಪುರ, ಕೋಲೂರು, ಕೋಲೂರು ನಂಜುಂಡಾಪುರ, ಮಾರ್ಗೊಂಡನಹಳ್ಳಿ, ಮಾರಿಗೊಂಡನಹಳ್ಳಿ, ರಾಮೋಹಳ್ಳಿ ದೊಡ್ಡಲ್ಬರದ ಹತ್ರ, ಚಿಕ್ಕಲ್ಲೂರು, ಶೇಷಗಿರಿಪುರ, ಕಣಿಮಿಣಿಕೆ ಹೆಜ್ಜಾಲ ಹತ್ರ, ಕೊಟ್ಟಿಗೆಹಳ್ಳಿ, ಶೀಗೆಹಳ್ಳಿ ಮಾಗಡಿ ಹತ್ರ, ಆಮೇಲೆ ಮುದ್ದಿನಪಾಳ್ಯ. ಇಷ್ಟು ವಿಲೇಜು ನಾಡಪ್ರಭು ಕೆಂಪೇಗೌಡರಿಗೆ ಅಕ್ವಿರೇಷನ್ ಆಗ್ತಾಯಿದೆ. ಆಮೇಲೆ ನೋಡ್ಕೊಂಡು ಮನೆ ಕಟ್ಟಬೇಕು. ಎಲ್ಲರೂ ಮನೆ ಕಟ್ಟಿದ್ರೆ ಎಲ್ಲ ಹೊಡೆದಾಕ್ಬಿಡ್ತಾರೆ. ಸುಮ್ಮನೆ ಇದಿದೆ ಸೈಟ್ ಇದೆ ಅಂದ್ಬಿಟ್ಟು ಎಲ್ಲ ವಿಚಾರಣೆ ಮಾಡಿ ಮನೆ ಕಟ್ಟಿರಿ. ಆಮೇಲೆ ಪಾಪ ಮನೆ ಸೈಟ್ ಇದೆ ಅಂದ್ಬಿಟ್ಟು ಸುಮ್ಮನೆ ಸುಮ್ಮನೆ ಎಲ್ಲ ಕಟ್ಟಕ್ಕೆ ಹೋದರೆ ಶೆಡ್ಗಳು ಹಾಕ್ತೀವಿ ಅದು ಹಾಕ್ತೀವಿ ಅಂತ ಎಲ್ಲ ಹೊಡೆದಾಕ್ಬಿಡ್ತಾರೆ. ಪ್ಲ್ಯಾನ್ ಪ್ರಕಾರ ಪ್ಲ್ಯಾನ್ ನಡೀತಾ ಇರ್ತದೆ. ಪರ್ಮಿಷನ್ ತೊಗೊಂಡು ವಿಚಾರಣೆ ಮಾಡಿ ಮನೆ ಕಟ್ಟಬೇಕಾಗಿ ನೀವು ಎನ್ಕ್ವೈರಿ ಮಾಡಿ, ಎಲ್ಲ ಸಂಬಂಧಪಟ್ಟ ಆಫೀಸ್ಗಳಲ್ಲಿ ವಿಚಾರಣೆ ಮಾಡಿ ಎನ್ಕ್ವೈರಿ ಮಾಡಿ ಮನೆ ಕಟ್ಟಿ. ಸುಮ್ಮನೆ ಸುಮ್ಮನೆ ಇದೆ ಅಂತ ಮನೆ ಕಟ್ಟಕ್ಕೆ ಹೋಗಿ ಎಲ್ಲ ಹೊಡೆದಾಕ್ಬಿಡ್ತಾರೆ. ಎಲ್ಲ ಪ್ಲ್ಯಾನಲ್ಲಿ ಆಗ್ತಾ ಇರುತ್ತೆ ಇಲ್ಲಿ. ನೀವೊಂದು ಪ್ಲ್ಯಾನ್ ಮಾಡ್ತಾರೆ, BDA ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಪ್ಲ್ಯಾನ್ ನಡೀತಾ ಇರ್ತದೆ ಇಲ್ಲಿ. ನೋಡ್ಕೊಂಡು ವಿಚಾರಣೆ ಮಾಡಿ ಮನೆ ಕಟ್ಟಬೇಕಾಗಿ ವಿನಂತಿಗಳು. Okay, thank you very much. ಅವಾಗೆ ತೋರಿಸ್ತಾನೆ ಇದೇ ವಿಡಿಯೋದಲ್ಲಿ ಮುಂದೆಗಡೆ ಶಿವರಾಮ್ ಕಾರಂತು ಫಸ್ಟ್ ಸ್ಟೇಜ್ ಅದು. ಅಲ್ಲಿ ಟೋಟಲ್ಲು 5, 25, 30 ಮನೆ ಹೊಡೆದಾಕ್ಬಿಟ್ರು ರೋಡ್ಗೆ, ರೋಡ್ ಬರುತ್ತೆ ಅಂತ. ಆ ಮನೆ ಕಟ್ಟಿರೋದಕ್ಕೆಲ್ಲ ಬೆಟ್ಟ ಮುಂಚೆ ಫಿಕ್ಸ್ ಮಾಡಿದ್ದಾರೆ. ಈ ಎಲ್ಲ ರೋಡ್ ಬರುತ್ತೆ ಅಂತ ಹೊಡೆದಾಕ್ಬಿಟ್ರು. ಮತ್ತೆ ಟೋಟಲ್ 30 ಮನೆ ಹೊಡೆದಾಕಿದ್ದಾರೆ ಇದರಲ್ಲಿ. ಈಗ ದೊಡ್ಡ 100 ಅಡಿ ರೋಡು ಸರ್ಕಲ್ಲು 100 ಅಡಿ ರೋಡ್ ಬರುತ್ತೆ ಈಗ ಅದು. ಟ್ರಾಫಿಕ್ ಕಮ್ಮಿ ಇದು ಬಂದಿದೆ ನೋಡಿ ಈಗ. ಆ ರೋಡ್ ಮಾಡಿದ್ದಾರೆ ಅಲ್ಲಿ, ಆ ರೋಡ್ ಮಾಡಿದ್ದಾರೆ. ಈಗ ರೋಡ್ ಬರುತ್ತೆ ಬಂದಿದೆ ಅಂತ ಅಲ್ಲೆಲ್ಲ ಮಾಡಿದ್ದಾರೆ. ಮನೆಗೆ ಹೊಡೆದಾಕ್ಬಿಡ್ತಾರೆ. ಇಲ್ಲೆಲ್ಲ ತುಂಬಾಗಳು ಜಮೀನೆಲ್ಲ ಇತ್ತು ಎಲ್ಲ. ಅವಾಗ ನಾವು ಒಂದು ವಿಡಿಯೋ ಮಾಡಿಲ್ಲ, ಎಲ್ಲ ಹೊಡೆದಾಕ್ಬಿಟ್ರು. ರೋಡ್ಗಳು ಮಾಡಿದ್ದಾರೆ ಈಗ ಲೇಔಟ್ ಎಲ್ಲ. ಇಲ್ಲಿ ಲೇಔಟು ರೋಡ್ ಪಕ್ಕ ಪಕ್ಕನೇ ಮಾಡ್ಬಿಡ್ತಾರೆ ಇವಾಗ. ನೋಡ್ಕೊಂಡು ವಿಚಾರಣೆ ಮಾಡಿ ಮನೆ ಕಟ್ಟ್ರಿ. Okay, thank you very much.